ಈ ಜಗದಾಗ ನಂದು ನಿಂದು ಏನಾಯ್ತು? ತಾಯಿಗಿಂತ ದೇವರಿಲ್ಲ ಈ ಜಗದಾಗ.
ತಾಯಿಗಿಂತ ದೇವರಿಲ್ಲ ಈ ಜಗದಾಗ.
ತಲಿ ಹಿಡದ ಮನ್ನ ಕೊಡು ತಾಯಿ ಸತ್ತಾಗ. ತಲಿ ಹಿಡದ ಮನ್ನ ಕೊಡು ತಾಯಿ ಸತ್ತಾಗ.
ನಂದು ನಿಂದು ಏನಾಯ್ತು ಈ ಜಗದಾಗ? ಏ ನಂದು ನಿಂದು ಏನಾಯ್ತು ಈ ಜಗದಾಗ.
ಆಹಾ.
ಎಂದ ಬೆಟ್ಟ ನಾಳರ ಹೋಗೋದು ಮನ್ನಾಗ, ನಾಳೆ ಬೆಟ್ಟ ನಾಡ್ದಾರ ಹೋಗೋದು ಮನ್ನಾಗ.
ಆ. ಕರ್ಮ ಧರ್ಮ ತೂಕ ಮಾಡವ ಇಟ್ಟ ಶಿವ ತಕಡ್ಯಾಗ.
ತಕಡ್ಯಾಗ
ಏರ ಪೇರಿಯಾದ್ರ ಸಾಕ ಒದಿತಾನೋ
ಬೊಬ್ಬದಾಗ.
ಪಾಪ ಮಾಡಿ ಕಟ್ಟುಗೋ ಬ್ಯಾಡ್ರಿ ಬೆಂಕಿ ಪದರಾಗ.
ಪಾಪ ಮಾಡಿ ಕಟ್ಟುಗೋಬ್ಯಾಡ್ರಿ ಬೆಂಕಿ ಪದರಗ.
ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ.
ಜಗದಾಗ.
ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ.
ಸಂಗಟ ಯಾರು ಬರುದಿಲ್ಲ ಹೊಗದಾಗ.
ಕೊನೆಯಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಸಂಗಟ ಯಾರು ಬರುದಿಲ್ಲ ಹೊಗದಾಗ.
ದೊಡ್ಡ ಮನೆಯಾಗ ಕೊನೆಯಾಗ.
ದಾಡ್ತಿ ಮೂರ ದಿನದ ಸಂತ್ಯಾಗ, ಯಾಕ ಬಡದಾಡ್ತಿ ಮೂರ ದಿನದ ಸಂತ್ಯಾಗ?
ಸಂತ್ಯಾಗ. ನಂದು ನಿಂದು ಏನಾಯ್ತು ಈ ಜಗದಾಗ, ನಂದು ನಿಂದು ಏನಾಯ್ತು ಈ ಜಗದಾಗ, ಎಂದ ಬೆಟ್ಟ ನಾಳೆ ರೇ ಹೋಗೋದು ಮನ್ನಾಗ, ನಾಳೆ
ಬರುದಿಲ್ಲ ಹೊಗದಾಗ.
ಕೊನೆಯಾಗ.
ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಸಂಗಟ ಯಾರು ಬರುದಿಲ್ಲ ಹೊಗದಾಗ.
ನಿನ್ನ ದೊಡ್ಡ ಮನೆಯಾಗ ಹೋಗದಾಗ ಕೊನೆಯಾಗ.
ಹೊಗದ ಹುಗ್ಗಿ ತಿನ್ನತಾರ ಮೂರ ದಿನದಾಗ.
ಏ ಹೋಗದ ಹುಗ್ಗಿ ತಿನ್ನತಾರ ಮೂರ ದಿನದಾಗ,
ಯಾಕ ಬಡದಾಡ್ತಿ ಮೂರ ದಿನದ ಸಂತ್ಯಾಗ?
ಮೂರ ದಿನದ ಸಂತ್ಯಾಗ.
ಯಾಕ ಬಡದಾಡ್ತಿ ಮೂರ ದಿನದ ಸಂತ್ಯಾಗ?
ನಂದು ನಿಂದು ಏನಾಯ್ತು ಈ ಜಗದಾಗ, ಏ ನಂದು ನಿಂದು ಏನಾಯ್ತು ಈ ಜಗದಾಗ, ಎಂದ ಬೆಟ್ಟ ನಾಳೆ ರೇ ಹೋಗೋದು ಮನ್ನಾಗ, ನಾಳೆ ಬೆಟ್ಟ ನಾಡ್ದಾರೆ ಹೋಗೋದು ಮನ್ನಾಗ.
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ.
ಕರದಾಗ
ದಾನ ಧರ್ಮ ಮಾಡಬೇಕು ಭಗವ ಬೇಕು ಭಗವಂತ.
ಭಗವಂತ ಕೊಟ್ಟಾಗ.
ಬೆಳಕಾಗಿ ಬರ್ತಾನೋ ಕತ್ತಲದಾಗ, ಅವನು ಬೆಳಕಾಗಿ ಬರ್ತಾನೋ ಕತ್ತಲದಾಗ.
ಕತ್ತಲದಾಗ. ನಂದು ನಿಂದು ಏನಾಯ್ತು ಈ ಜಗದಾಗ? ಏ ನಂದು ನಿಂದು ಏನಾಯ್ತು ಈ ಜಗದಾಗ? ಎಂತ ಬೆಟ್ಟ ನಾಳೆ ರೇ ಹೋಗುದು ಮನಾಗ, ನಾಳೆ ಬೆಟ್ಟ ನಾಡ್ದಾರೆ ಹೋಗುದು ಮನಾಗ.
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರದಾಗ, ದಾನ ಧರ್ಮ ಮಾಡಬೇಕು ಭಗವ ಬರ್ತಾನೋ ಕತ್ತಲದಾಗ, ಅವನು ಬೆಳಕಾಗಿ ಬರ್ತಾನೋ ಕತ್ತಲದಾಗ.
ಕರದಾಗ ಕತ್ತಲದಾಗ. ನಂದು ನಿಂದು ಏನಾಯ್ತು ಈ ಜಗದಾಗ? ಏ ನಂದು ನಿಂದು ಏನಾಯ್ತು ಈ ಜಗದಾಗ? ಇಂದ ಬೆಟ್ಟ ನಾಳೆ ರೇ ಹೋಗುದು ಮಣ್ಣಾಗ, ಇಂದ ಬೆಟ್ಟ ನಾಳೆ ರೇ.
ಗುರುವ ಮಾಳು ಕ್ಯಾಲಿ ಬರ್ದ್ರು ಕುರಿಕಾಯಾಗ,
ಏ ತುದ್ರಿಗೆ ಮಾಳು ಕ್ಯಾರಿ ಬರ್ದ ಕುರಿಕಾಯಾಗ
ಗುರುವಾಗಿ ಕಲಸ್ಯಾರ ಅಕ್ಷತಾಗ, ಅವರು ಗುರುವಾಗಿ ಕಲಸ್ಯಾರ ಅಕ್ಷತಾಗ.
ಅಕ್ಷತಾಗ. ನಂದು ನಿಂದು ಏನಾಯ್ತು ಈ ಜಗದಾಗ? ಏ ನಂದು ನಿಂದು ಏನಾಯ್ತು ಈ ಜಗದಾಗ? ಇಂದ ಬೆಟ್ಟ ನಾಳೆ ರೇ ಹೋಗುದು ಮಣ್ಣಾಗ, ನಾಳೆ ವನದಾಗ.
ತೊದಲಬಾಗಿ ಹೆಸರಾತ ಬಾಗಲಕೋಟ, ಮಡ್ಡಿಸಿದ್ದ ಬಂದ ನೆನದ ಮಲ್ಲಿಗೆ.
ಬಾಗಲಕೋಟೆ ಜಿಲ್ಲೆದಾಗ ಮಲ್ಲಿಗೆ ವನದಾಗ.
ಗುರುವ ಮಾಳು ಕ್ಯಾಲಿ ಬರ್ದ್ರು ಕುರಿಕಾಯಾಗ,
ಏ ಗುರುವ ಮಾಳು ಕ್ಯಾರಿ ಕುರಿಕಾಯಾಗ
ತದಲ ಬಗ್ಗೆ ಮಾಡು ಕ್ಯಾಲಿ ಮಾಡಿದ್ರು ಕುರಿಕಾಯಾಗ. ಗುರುವಾಗಿ
ಕಲಶಾರು ಅಕ್ಷತಾಗ.
ಅವರು ಗುರುವಾಗಿ ಕಲಶರ ಅಕ್ಷತಾಗ.
ನಂದು ನಿಂದು ಏನೈತ ಈ ಜಗದಾಗ? ಏ ನಂದು ನಿಂದು ಏನೈತ ಈ ಜಗದಾಗ? ಇಂದ ಬಿಟ್ರ ನಾಳೆ ಹೋಗುದು ಮನ್ನಾಗ, ಇಂದ ಬಿಟ್ರ ನಾಳೆ ಹೋಗುದು ಮನ್ನಾಗ.